Hi hello welcome back my YouTube channel. ಹೊಸಬ್ರು ಯಾರೇ ವಿಡಿಯೋ ನೋಡ್ತಾ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಬೆಲ್ ಬಟನ್ನ ಒತ್ತಕ್ಕೆ ಮರಿಬೇಡಿ. ಯಾಕಂದರೆ ಫಸ್ಟ್ ನಾನು ಯಾವುದೇ ವಿಡಿಯೋ ಹಾಕಿದರೂ ನಿಮಗೆ ಫಸ್ಟ್ ಬಂದು ತಲುಪುತ್ತೆ. ನಾನು ದೂರ ಹೋಗ್ತಾ ಇದ್ದೀನಿ ಅಂತೇಳಿ ಯೋಚನೆ ಮಾಡ್ತಾ ಇದ್ರೆ ನಾನು ರೆಡಿಯಾಗಿ, ಹಾಗೆಯೇ ಇವತ್ತು ನಾನು ಫ್ರೆಶ್ ಅಪ್ ಆಗಿ ಇವಾಗ ಬಂದಷ್ಟೇ. ಸ್ವಲ್ಪ ಕೆಲಸ ಮಾಡಿದೆ, ನಾನು ಅಜ್ಜಿ ಸೇರ್ಕೊಂಡು ಕೆಲಸ ಮಾಡಿದೆ. ಏನೇನು ಮಾಡಿದೆ ಅಂತೇಳಿ ನಿಮಗೂ ತೋರಿಸ್ಕೊಡ್ತಾ ಇದ್ದೇನೆ. ಅಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಮಾತಾಡೋಕ್ಕಾಗಿಲ್ಲ, ಯಾಕಂದರೆ ಅಲ್ಲಿ ಮಳೆ ಬರ್ತಾಯಿತ್ತು ಸ್ವಲ್ಪ, ಅದಕ್ಕೋಸ್ಕರ ನಾನು ಮಾತಾಡಿಲ್ಲ, ಕೆಲಸ ಮಾಡ್ತಾಯಿದ್ದೆ. ಬನ್ನಿ ಏನೇನು ಮಾಡಿದೆ ಅಂತೇಳಿ. ಹಾಗೆಯೇ ಅಜ್ಜಿಗೆ ಇವಾಗ ಏನಾದರೂ ತಗೊಂಡು ಬರುವ ಅಂತೇಳಿ ಪೇಟೆಗೆ ಹೋಗ್ತಾ ಇದ್ದೀನಿ. ಏನು ಅಜ್ಜಿಗೆ ತಗೊಂಡು ಬರ್ತೀನಿ ಅಂತೇಳಿ ನೋಡ್ತಾ ಇರಿ, ಬನ್ನಿ ಹೋಗುವ. ಅಯ್ಯೋ ಏನಪ್ಪ ಇವಳು ಇಷ್ಟು ಕೆಲಸ ಮಾಡ್ತಲ್ಲ ಅಂತೇಳಿ ಯೋಚನೆ ಮಾಡಬೇಡಿ. ನಾವೆಲ್ಲ ಕೆಲಸ ಮಾಡೋಕ್ಕೂ ಗೊತ್ತು, ಎಲ್ಲ ಕೆಲಸ ಮಾಡಿನೂ ಗೊತ್ತು, ಎಲ್ಲ ಕೆಲಸನೂ ಮಾಡ್ತಾ ಇದ್ದೆ. ಇವಾಗ ಇದೊಂದು ಕೈ ನೋವಿನಿಂದ ಸ್ವಲ್ಪ ಆಗಲ್ಲ ಮಾಡೋಕ್ಕೆ, ಆದ್ರೂ ಪ್ರಯತ್ನ ಪಡ್ತೀನಿ ಪ್ರಯತ್ನ ಪಡ್ತೀನಿ ಕೆಲಸ ಅಂತೂ ಮಾಡೋದು ಬಿಡಲ್ಲ, ಮಾಡ್ತಾ ಇರ್ತೀನಿ ಏನಾದರೂ ಒಂದು. ಯೋಚನೆ ಮಾಡಬೇಡಿ, ಕೆಲಸ ಕೈಯಲ್ಲಿ ಆಗಿಲ್ಲ ಆಗಿಲ್ಲ ಅಂತೇಳಿ ಕೂರಬಾರ್ದು, ಕೆಲಸ ಮಾಡ್ತಾನೆ ಇರಬೇಕು. ನಂದು ಯೋಚನೆ ಆ ಥರ, ನಾನು ಕೆಲಸ ಮಾಡ್ತಾನೆ ಇರ್ತೀನಿ ಏನಾದರೂ. ಹಾಗೆಯೇ ಬನ್ನಿ ಏನು ಮಾಡಿದೆ ಅಂತೇಳಿ ನೋಡಿ. ಹಾಗೆಯೇ ಇಷ್ಟ ಆದರೆ ಲೈಕ್ ಕೊಡಿ, ಹಾಗೆಯೇ ಕಮೆಂಟ್ ಆಗಿ. ಹಾಗೆಯೇ ಪೇಟೆಗೊಂದು ಹೋಗಿ ಏನಾದರೂ ತಗೊಂಡು ಬರುವ ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ ನೀವು ಬನ್ನಿ. ನಾನು ಊಟ ಮಾಡಿಲ್ಲ, ಇನ್ನೂ ಮಾಡಬೇಕು. ಸ್ವಲ್ಪ ಊಟ ಮಾಡಿಕೊಂಡು ಆಮೇಲೆ ಹೋಗುವ, ಓಕೆನಾ?
ಅಜ್ಜಿ ನಾನು ಕೆಲಸ ಮಾಡ್ತಾ ಮಾಡ್ತಾ ಅಜ್ಜಿ ಕೆಲಸನೇ ಮಾಡ್ತಾಯಿದ್ರು. ನಾನು ಎಲ್ಲ ಸ್ವಲ್ಪ ಕೆಲಸ ಮಾಡಿಬಿಟ್ಟು ಇಡ್ಲಿ ಎಲ್ಲ ತಿಂದ್ಕೊಂಡ್ಬಿಟ್ಟು, ಚಿಕನ್ ಸಾರಿತ್ತು, ಇಡ್ಲಿ ನೋಡಿ ನಾವು ಇದೇ ತಟ್ಟೆಯಲ್ಲಿ ಇಡ್ಲಿ ಮಾಡೋದು, ತುಂಬ ಚೆನ್ನಾಗಾಗುತ್ತೆ ಈ ಥರ ಇಡ್ಲಿ. ಹಾಗೆಯೇ ಚಿಕನ್ ಸಾರು ಇತ್ತು, ಅದನ್ನು ತಿಂದ್ಕೊಂಡು ಬಿಟ್ಟು ನಾನು ಪೇಟೆಗೆ ಹೊರಡಿದ್ದೆ.
ನಾನು ಇಲ್ಲಿ ವೇಣೂರು ಮೈಸೂರು ಗಾರ್ಮೆಂಟ್ಸಿಗೆ ಬಂದೆ. ಗಾರ್ಮೆಂಟ್ಸಿಗೆ ನಾನು ಡೈಲಿ ಬರ್ತಾ ಇರ್ತೀನಿ. ಡೈಲಿ ಅಂದರೆ ಹೆಚ್ಚು ಇಲ್ಲಿಗೇ ಅಂಗಡಿಗೆ ಬರೋದು. ನಾನು ಡ್ರೆಸ್ ತಗೋಬೇಕಾದ್ರೆ ಇದೇ ಅಂಗಡಿಗೆ. ನಾನು ಮುಂಚೆ ಒಂದು ದಿನ ನಾನು ದೀಪಾವಳಿ ಹೊತ್ತು ನಾನು ಇದೇ ಡ್ರೆಸ್ ಅಂಗಡಿಗೆ ಬಂದು ಡ್ರೆಸ್ ತಗೊಂಡ ವೀಡಿಯೋ ಹಾಕಿದ್ದೇನೆ ನೋಡಿ. ಫಸ್ಟ್ ಫಸ್ಟ್ ಅದು ಅಷ್ಟೊಂದು ವೀಡಿಯೋ ಮಾಡೋಕ್ಕೆ ಗೊತ್ತಿರಲಿಲ್ಲ ನನಗೆ. ಇವಾಗ ಇಲ್ಲಿ ಬಂದೆ, ಯಾರೂ ಇರಲಿಲ್ಲ. ನಾನು ಮಧ್ಯಾಹ್ನ ಹೊತ್ತಲ್ಲಿ ಹೋಗಿದ್ದು, ಅಲ್ಲಿನೂ ಯಾರೂ ಇರಲಿಲ್ಲ. ಹಾಗೆಯೇ ಮಳೆಗಾಲ ಅಲ್ವಾ, ಸ್ವಲ್ಪ ಅಂಗಡಿ ಖಾಲಿ ಖಾಲಿ ಇತ್ತು. ಜನ ಅಂತೂ ತುಂಬ ಬರ್ತಾರೆ ಇಲ್ಲಿಗೆ, ತುಂಬ ಚೆನ್ನಾಗಿರೋದು ಇರುತ್ತೆ ಈ ಅಂಗಡಿಯಲ್ಲಿ. ಮೈಸೂರು ಗಾರ್ಮೆಂಟ್ಸ್ ವೇಣೂರು ಅಂತೇಳಿ ತುಂಬ ಕಡೆ ಇವ್ರದ್ದು ಅಂಗಡಿ ಶಾಪ್ ಇದೆ, ಇವ್ರದ್ದು ಡ್ರೆಸ್ ಶಾಪು.
ಹಾಗೆಯೇ ನೋಡ್ತಾ ಏನಿದು ಅಂತೇಳಿ ನೋಡ್ತಾ ಇದ್ದೆ. ಅವರು ಪಾರ್ಸಲ್ ಏನೋ ಬಂದಿತ್ತು, ಅದನ್ನು ತೆಗೆದಿಡ್ತಾ ಇದ್ದರು ಅಲ್ಲಿ ಕೆಲಸಕ್ಕೆ ಕೆಲಸ ಮಾಡುವವರೆಲ್ಲ. ಹೋದ ಕೂಡಲೇ ಒಂದು ಫ್ರಾಕ್ ತೋರಿಸಿದರು, ಅದು ಬೇಡ ಅಂದೆ, ಇವಾಗ ಅದು ಬೇಡ ಅಂತೇಳಿ ಹೇಳಿದೆ ಫ್ರಾಕನ್ನು. ತುಂಬ ಚೆನ್ನಾಗಿತ್ತು ಫ್ರಾಕ್, ಚಿಕ್ಕ ಮಕ್ಕಳಿದ್ದು ನೋಡೋಕ್ಕಂತೂ ತುಂಬ ಇಷ್ಟ ಆಗುತ್ತಲ್ಲ, ಚಿಕ್ಕ ಮಕ್ಕಳಿದ್ದು ತುಂಬ ಇಷ್ಟ ಆಗುತ್ತೆ ಅದು ಚಿಕ್ಕ ಮಕ್ಕಳ ಡ್ರೆಸ್ ನೋಡೋಕ್ಕೆ. ನನಗೆ ಅಜ್ಜಿಗೆ ಬೇಕಿತ್ತು, ಅದು ಹುಡುಕ್ತಾ ಇದ್ದೆ. ನೈಟಿ ಕೊಡಿ ಅಂದೆ, ನೈಟಿ ಬೇಕಿತ್ತು. ನೀವು ಅದಕ್ಕೆ ಏನು ಹೇಳ್ತೀರಿ? ನಾವು ನೈಟಿ ಅಂತೇಳಿ ಹೇಳೋದು. ನೈಟಿ ಕೇಳಿದೆ, ಯಾವ ಥರ ನೈಟಿ ಇದೆ ಅಂತೇಳಿ. ನೈಟಿ ಬೇಕಿತ್ತು, ಅದಕ್ಕೆ ರೆಡ್ ಅದೆಲ್ಲ ತೋರಿಸಿದರು. ಅದು ನನಗೆ ಕಲರ್ ರೆಡ್ ಅಂತೇಳಿ ಬೇಡ ಅಂತ ಹೇಳಿದೆ. ಅವ್ರಿಗೆ ಇಷ್ಟ ಆಗಲ್ಲ, ನನಗೆ ರೆಡ್ ಅಂದರೆ ಇಷ್ಟನೇ, ಆದರೆ ಅವ್ರಿಗೆ ಇಷ್ಟ ಇಲ್ಲ ಇರಲ್ಲ, ರೆಡ್ಡೆಲ್ಲ ಹಾಕಲ್ಲ. ಅದಕ್ಕೋಸ್ಕರ ತೆಗೆದು ತೆಗೆದು ಹಾಕ್ತಾಯಿದ್ರು, ಯಾವುದು ಬೇಕು ಯಾವುದು ಬೇಕು ಅಂತೇಳಿ. ನಾನು ಹೋದರೆ ಹಾಗೆ ನಾನು ವಾಯ್ಸ್ ಓವರ್ ಕೊಟ್ಟಿದ್ದೇನೆ, ಯಾಕೆಂದರೆ ಅವರು ಮಾತಾಡೋದು ಏನೆಲ್ಲ ಮಾತಾಡ್ತಾ ಇರ್ತಾರೆ, ತಮಾಷೆಗೆ ಏನೇನೋ ಏನೇನೋ ಮಾತಾಡ್ತಾ ಇದ್ದಾರೆ, ಅದೆಲ್ಲ ವೀಡಿಯೋ ಮಾಡೋ ವೀಡಿಯೋದಲ್ಲಿ ಹಾಕೋಕ್ಕಾಗಲ್ಲ. ಅದಕ್ಕೆ ನಾನು ವಾಯ್ಸ್ ಓವರ್ ಕೊಟ್ಟೆ. ಅಲ್ಲಿ ಹುಡುಗಿ ಕೆಲಸ ಮಾಡುವವರು ಅಷ್ಟೇ ತುಂಬ ತಮಾಷೆಯಾಗಿ ಏನೇನೋ ಮಾತಾಡ್ತಾರಲ್ವ, ಅದಕ್ಕೋಸ್ಕರ ಅದನ್ನೆಲ್ಲ ಮ್ಯೂಟ್ ಮಾಡಿದೆ ನಾನು, ವಾಯ್ಸ್ ಓವರ್ ಕೊಟ್ಟೆ. ನೈಟಿ ನೋಡ್ತಾ ಇದ್ದೆ ನೋಡ್ತಾ ಇದ್ದೇನೆ. ಈ ಕಲರ್ ನನಗೆ ತುಂಬ ಇಷ್ಟ ಆಯಿತು. ಈ ಕಲರ್ ಇಷ್ಟ ಆದರೆ ನನಗೆ ಇಷ್ಟ ಆಯಿತು, ಅವರಿಗೆ ಅಷ್ಟು ಇಷ್ಟ ಆಗಲ್ಲ ಕಾಣುತ್ತೆ, ಯಾಕಂದರೆ ಸ್ವಲ್ಪ ಬ್ಲ್ಯಾಕ್ ಅದರಲ್ಲಿದೆ ಅಲ್ವ. ನನಗಂತೂ ತುಂಬ ಇಷ್ಟ ಆಯಿತು ಅದು. ಅದೇ ಕಲರ್ ಇಷ್ಟ ಆಗಿದ್ದು ನನಗೆ, ತುಂಬ ತುಂಬ ಇಷ್ಟ ಆಗಿದ್ದು. ಆದರೆ ಇನ್ನೂ ಇನ್ನೂ ನೋಡ್ತಾ ಇದ್ದೆ ಯಾವುದು ಕಲರ್ ಇದೆ ಯಾವುದು ಕಲರ್ ಇದೆ ಅಂತೇಳಿ. ಮುಂಚೆ ಎಲ್ಲ ನನ್ನ ಶಾಪಲ್ಲೇ ಇರ್ತಾ ಇತ್ತು, ಮುಂಚೆಲ್ಲ ನಾನೇ ನನ್ನ ಶಾಪಲ್ಲೇ ಅದೆಲ್ಲ ಸಿಗ್ತಾ ಇತ್ತು. ಇವಾಗ ನಾನು ಶಾಪು ಬಿಟ್ಟಿದ್ದೇನೆ ಅಲ್ವಾ, ನನಗೆ ಗೊತ್ತು ಎಷ್ಟಕ್ಕೆ ಎಷ್ಟು ರೇಟಿಗೆ ಎಲ್ಲ ಸಿಗುತ್ತೆ ಏನು ಎಂತ ಅಂತೇಳಿ ಎಲ್ಲ ಗೊತ್ತು. ಎಲ್ಲ ಬಟ್ಟೆದು ಕ್ರಯನೂ ಗೊತ್ತು, ಎಷ್ಟು ಕಡಿಮೆಗೆ ಸಿಗುತ್ತೆ ಇವರಿಗೆ, ಎಷ್ಟಕ್ಕೆ ಸೇಲ್ ಮಾಡ್ತಾರೆ ಅಂತೇಳಿ ಎಲ್ಲ ಬಟ್ಟೆಯ ವಿಷಯ ನನಗೆ ಎಲ್ಲ ಗೊತ್ತು. ಇವಾಗ ನಾನು ಅಂಗಡಿ ಬಿಟ್ಬಿಟ್ಟು ತುಂಬ ಎರಡು ವರ್ಷ ಆಗ್ತಾ ಬಂತಲ್ವ, ಅಂಗಡಿ ಬಿಟ್ಟಿದ್ದೇನೆ ನಾನು. ಇವಾಗ ನಾನು ಬೇರೆ ಅಂಗಡಿಗೆ ಹೋಗಿ ನಾನು ಶಾ ಶಾಪಿಂಗ್ ಮಾಡ್ತೀನಿ, ನೋಡ್ತೀನಿ ಎಷ್ಟು ಬಟ್ಟೆ ಚೆನ್ನಾಗಿದೆ, ಎಷ್ಟು ರೇಟ್ ಇದೆ ಅಂತೇಳಿ ಎಲ್ಲ ಚೆಕ್ ಮಾಡ್ತೇನೆ ನಾನು. ಏನು
ಸಡನ್ನಾಗಿ ಹೋಗಿ ಅದು ಕೊಡಿ ಇದು ಕೊಡಿ ಅಂತೇಳಿ ಎಳೆದುಕೊಂಡು ಆ ಥರ ನಾನು ತಗೊಂಡು ಬರಲ್ಲ. ಅದನ್ನು ಚೆಕ್ ಮಾಡ್ತೇನೆ, ಅದರಲ್ಲಿ ಎಷ್ಟು ರೇಟ್ ಹಾಕಿದ್ದಾರೆ, ಎಷ್ಟಕ್ಕೆ ಬಂದಿರ್ಬೋದು, ಎಷ್ಟು ರೇಟ್ ಹಾಕಿದ್ದಾರೆ, ಎಷ್ಟು ಜಾಸ್ತಿ ಇದೆ ಅಂತೇಳಿ ನಾನೆಲ್ಲ ಚೆಕ್ ಮಾಡ್ತೇನೆ, ನಂಗೆ ಗೊತ್ತಿರುತ್ತೆ. ಅದಕ್ಕೆ ತುಂಬ ನೋಡ್ತಾ ಇದ್ದೇನೆ ನೋಡ್ತಾ ಇದ್ದೇನೆ ನೋಡ್ತಾ ಇದ್ದೇನೆ. ಆದರೂ ಇಲ್ಲಿ ಈ ಶಾಪಲ್ಲಿ ತುಂಬ ಕಡಿಮೆ ಮಾಡ್ತಾರೆ, ತುಂಬ ಚೆನ್ನಾಗಿಯೂ ಇರುತ್ತೆ, ತುಂಬ ಕಡಿಮೆಯೂ ಮಾಡ್ತಾರೆ ರೇಟ್. ಬಟ್ಟೆಯಲ್ಲಿದ್ದ ರೇಟೇ ತಗೊಳ್ಳಲ್ಲ. ಕೊನೆಗೂ ಎರಡು ನೈಟಿ ತಗೊಂಡೆ. ತಗೊಂಡ್ಬಿಟ್ಟು ಇನ್ನು ಆ ಶಾಪಿಂಗ್ಗೆ ಹೋದರೆ ಏನು ಖಾಲಿ ಬರೋಕ್ಕಾಗುತ್ತಾ, ನನಗೂ ಏನಾದರೂ ಬೇಡವಾ, ನಾನು ಖಾಲಿ ಬರಲ್ಲ, ನನಗೂ ಏನಾದರೂ ತಗೊಂಡು ಬರುವ ಅಂತೇಳಿ ಅಲ್ಲಿ ಹೋದೆ. ಹುಡುಕಿಕೊಂಡು ಟೀ ಶರ್ಟ್ ಯಾವ ಥರ ಇದೆ ಅಂತೇಳಿ ನೋಡಿದೆ. ಟೀ ಶರ್ಟ್ ಅಂತೂ ಬ್ಲ್ಯಾಕ್ ಜಾಸ್ತಿ ಇದೆ ನನ್ನೊಟ್ಟಿಗೆ. ನಮ್ಮದೊಬ್ಬರು ಫ್ರೆಂಡ್ ಹೇಳಿದರು ಬ್ಲ್ಯಾಕ್ ಜಾಸ್ತಿ ಯೂಸ್ ಮಾಡಬೇಡಿ ಅಂತೇಳಿ. ಅದಕ್ಕೋಸ್ಕರ ಕಲರ್ ಕಲರ್ ಹುಡುಕ್ತಾ ಇದ್ದೆ, ಯಾವ ಕಲರ್ ಇದೆ ಯಾವ ಕಲರ್ ಇದೆ ಅಂತೇಳಿ. ನಾನು ನೈಟಿ ಸೆಲೆಕ್ಷನ್ ಮಾಡಿ ಮಾಡಿ ಆಗಿದೆ. ಡೈಲಿ ಯೂಸ್ ಮಾಡೋಕ್ಕೆ ನಮಗೆ ಏನು ಜಾಸ್ತಿ ಕಲರಿದ್ದು ಬೇಕಾಗಿಲ್ಲ, ಯಾಕಂದರೆ ಡಲ್ ಕಲರ್ ಬೇಕು, ಡೈಲಿ ಯೂಸ್ ಮಾಡ್ತೇವಲ್ಲ ಅದಕ್ಕೋಸ್ಕರ. ಬೇರೆ ಕಲರ್ ಹುಡುಕಿದರೆ ಅದರಲ್ಲಿ ಏನಾದರೂ ಅಡಿಗೆದ್ದು ಅಡಿಗೆ ಮಾಡುವಾಗ ಏನಾದರೂ ಕೆಲಸ ಮಾಡುವಾಗ ಎಲ್ಲ ಹಾಳಾಗಿ ಹೋಗುತ್ತೆ ಅಲ್ವಾ, ಅದಕ್ಕೋಸ್ಕರ ನಾನು ತುಂಬ ಇದರದ್ದು ಕಲರಿದ್ದು ತಗೊಂಡಿಲ್ಲ. ಹೆಣ್ಣು ಮಕ್ಕಳಿಗೆ ಅಷ್ಟೇ ಅಲ್ವಾ, ಶಾಪಿಂಗ್ಗೆ ಯಾವುದೇ ಬಂಗಾರ ಶಾಪಿಂಗ್ಗೆ ಹೋಗಲಿ ಬಟ್ಟೆ ಶಾಪಿಂಗ್ಗೆ ಹೋಗಲಿ ಖಾಲಿ ಕೈಯಲ್ಲಿ ಬರೋಕ್ಕೆ ಆಗಲ್ಲ, ಏನಾದರೂ ತಗೊಂಡು ಬರಬೇಕು. ಎಲ್ಲ ನೈಟಿಯನ್ನು ಹಿಡಿದು ಹಿಡಿದು ನೋಡಿದೆ, ಯಾವುದು ಯಾವುದು ಇಷ್ಟ ಆಗುತ್ತೆ ಯಾವುದು ಇಷ್ಟ ಆಗುತ್ತೆ ಅಂಥೇಳಿ. ನಾನಂತೂ ನೈಟಿ ಕಡಿಮೆ ಹಾಕೋದು, ನಾನು ಟೀ ಶರ್ಟ್ ಯೂಸ್ ಮಾಡ್ತೇನೆ. ಹಾಗೆ ನಾನು ಟೀ ಶರ್ಟ್ ನೋಡಿದೆ ಯಾವ ಥರ ಯಾವ ಥರ ಇದೆ ಅಂತೇಳಿ. ನಾನು ಜಾಸ್ತಿ ಬ್ಲ್ಯಾಕ್ ಆ್ಯಂಡ್ ರೆಡ್ ತಗೊಳ್ಳೋದು. ಈ ಸಲ ರೆಡ್ ತಗೊಂಡಿಲ್ಲ, ಬ್ಲ್ಯಾಕ್ ತಗೊಂಡಿಲ್ಲ. ಅದೇ ಬ್ಲ್ಯಾಕ್ ಹೇಳಿದೆಲ್ಲ, ಬ್ಲ್ಯಾಕ್ ಜಾಸ್ತಿ ಹಾಕ್ಕೋಬಾರ್ದು ಅಂತೇಳಿ ನಮ್ಮ ಫ್ರೆಂಡ್ ಒಬ್ಬರು ಹೇಳಿದರು ಲೈವಲ್ಲಿ. ಅದಕ್ಕೆ ಅದನ್ನು ತಲೆಯಲ್ಲಿ ಇಟ್ಬಿಟ್ಟು ಕಲರ್ ಕಲರ್ ತಗೋತಾ ಇದ್ದೇನೆ. ಇನ್ನು ಕಲರ್ ಕಲರ್ ತಗೋಬೇಕು ಅಂತ ಸ್ಟಾರ್ಟ್ ಮಾಡಿದ್ದೇನೆ.
ಇವಾಗ ಹುಡುಕ್ತಾ ಇದ್ದೇನೆ. ಈ ಥರ ಕಲರ್ ಟೀ ಶರ್ಟ್ ತಗೊಂಡ್ರೆ ಏನಾಗುತ್ತೆ ಗೊತ್ತಾ, ಅದರಲ್ಲಿ ಕಲೆ ಆದರೆ ಪಕ್ಕ ಹೋಗಲ್ಲ. ಅದಕ್ಕೆ ಸ್ವಲ್ಪ ನಾನು ತಗೊಳ್ಳೋದು ಕಡಿಮೆ, ಬ್ಲ್ಯಾಕ್ ತಗೋತೇನೆ. ಬ್ಲ್ಯಾಕ್ ತಗೊಂಡ್ರೆ ಏನಾಗುತ್ತೆ, ಅದರಲ್ಲಿ ಏನು ಕಲೆ ಆದ್ರೂ ಗೊತ್ತಾಗಲ್ಲ. ಹಾಗೆಯೇ ಈ ಥರ ಟೀ ಶರ್ಟ್ ಎಲ್ಲ ಕೆಲಸ ಮಾಡುವಾಗ ಹಾಕೋಕ್ಕಾಗಲ್ಲ, ಅದಕ್ಕೆ ಸ್ವಲ್ಪ ನಾನು ಅದನ್ನು ಹಿಂದೆ ಸರಿತೇನೆ. ಇವತ್ತು ನಾನು ತಗೊಂಡೆ ಕಲ್ಲರಿದ್ದು, ಕಲರ್ ಕಲರ್ ಯಾವ್ದು ಆಗ್ಬೋದು ಅಂತ ಕಲರಿದ್ದು ತಗೊಂಡೆ. ನಾನು ಅಷ್ಟೇ ಎರಡು ಟೀ ಶರ್ಟ್ ಮತ್ತು ಇನ್ನು ಟಾಪ್ ಹತ್ತಿರ ಹೋಗಬೇಕು. ಟಾಪ್ ಯಾವ ಥರ ಇದೆ ಅಂತೇಳಿ ನೋಡ್ಕೋಬೇಕು, ಟಾಪ್ ತಗೊಳ್ಳುವ ಅಂತೇಳಿ. ನಾನೇನು ಜಾಸ್ತಿ ಕ್ರಾಯದ್ದೇನು ತಗೊಂಡಿಲ್ಲ, ಬರೀ ಇದು ಇನ್ನೂರು ರೂಪಾಯಿ, ನೂರ ಎಂಬತ್ತು ರೂಪಾಯಿ ಟೀ ಶರ್ಟ್ ಅಷ್ಟೇ. ಅಷ್ಟೇ ತಗೋತೀನಿ. ಸಾವಿರ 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 ಎಲ್ಲ ಪರ್ಚೇಸ್ ಮಾಡಲ್ಲ ನಾನು. ಅಷ್ಟು ಪರ್ಚೇಸ್ ಮಾಡೋಕ್ಕೆ ನಮ್ಮ ಹತ್ರ ಇರಲ್ಲ. ಮಿಡ್ಲ್ ಕ್ಲಾಸ್ ಅವ್ರ ಹತ್ರ ಏನಿದ್ರೂ ಕಡಿಮೆಗೆ ಏನು ಸಿಗುತ್ತೆ ಅಂತೇಳಿ ನಾವು ಹುಡುಕ್ತೀವಲ್ವ, ಕಡಿಮೆಗೆ ಏನಿದೆ ಕಡಿಮೆಗೆ ಏನಿದೆ ಅಂತೇಳಿ ನಾನಂತೂ ಹುಡುಕ್ತೀನಪ್ಪ. ನನಗೆ ಹೆಚ್ಚು ಕ್ರಯದ್ದು ಯಾವುದೂ ಇಷ್ಟ ಆಗಲ್ಲ, ಅದು ಎಷ್ಟೇ ಚೆನ್ನಾಗಿರಲಿ ನನಗೆ ಹೆಚ್ಚು ಕ್ರಯ ತಗೊಂಡು ನಾನು ಯೂಸ್ ಮಾಡಲ್ಲ. ಚಿಕ್ಕ ಚಿಕ್ಕ ಕಡಿಮೆ ಕಡಿಮೆ ರೇಟಿದ್ದು ನಾನು ತಗೊಂಡು ಯೂಸ್ ಮಾಡಿ, ಯಾವುದೇ ವಸ್ತು ತಗೊಳ್ಳಿ ಯೂಸ್ ಮಾಡಿ ಹೋಗಬೇಕು ಅದು.
ಬೇಡಲ್ಲ ನಿಮಗೆ. ಇದನ್ನು ನೋಡಿ, ಪಿಂಕ್ ಎಲ್ಲ ಕಮ್ಮಿ ರೇಟಲ್ಲಿ ಚೆನ್ನಾಗಿದೆ.
ಸುಮ್ಮನೆ ಅಷ್ಟಷ್ಟು ಕ್ರಯದ್ದು ತಗೊಂಡು ಅದನ್ನು ವೇಸ್ಟ್ ಮಾಡೋದಕ್ಕಿಂತ ನಾವೊಂದು ಡೈಲಿ ಯೂಸ್ ಮಾಡುವಂಥದ್ದು ಜಾಸ್ತಿ ತಗೋಬೇಕು.
ಇಲ್ಲ ಪಿಸ್ತಾ ಇದೆ ಹಾಕ್ತೀರಾ ನೋಡಿ, ಪಿಸ್ತಾ ಕಲರ್ ತುಂಬ ಚಂದ ಉಂಟು.
ನೋಡಿ, ಇದಕ್ಕೂ ಟಾಪಿಗೇನು ಅಷ್ಟೇ ಏನಿಲ್ಲ, ಮುನ್ನೂರು ರೂಪಾಯಿ ಇನ್ನೂರು ರೂಪಾಯಿ ಅಷ್ಟೇ.
ಕಮ್ಮಿ ರೇಟಲ್ಲಿ ಮೆಟ್ ಮೆಟೀರಿಯಲ್ ನೋಡಿ ಹೇಗಿದೆ, ಕ್ವಾಲಿಟಿ ಚೆನ್ನಾಗಿ ನಿಮಗೆ ಮುನ್ನೂರೊಳಗೆ ಬರುತ್ತೆ.
ಜಾಸ್ತಿ ಅಂದರೆ ನಾಲ್ನೂರು ರೂಪಾಯಿ ಒಳಗಡೆ ಅಷ್ಟೇ.
ಮುನ್ನೂರೊಳಗೆ.
ಇದು ಮುನ್ನೂರು ಚಿಲ್ಲರೆ ಅಷ್ಟೇ ಇರೋದು ಟಾಪಿಗೆ, ನಾನು ನೋಡಿದೆ.
ಮೆಟೀರಿಯಲ್ ಮಾತ್ರ ನಮ್ಮದು ಫುಲ್ ಗ್ಯಾರಂಟಿ, ಏನಾಗೋದಿಲ್ಲ. ಆಗಿದೆ ನೀವು ವಿತ್ ಬಿಲ್ ವಾಪಸ್ ಕೊಡಬೇಕು. ಹ್ಞೂ ಇದು ನೋಡಿ, ಇದೇ ಹೇಗಿದೆ. ನೀಲಿ ನೀಲಿ ಅದು ಬ್ಲೂ ಕಲರ್, blue blue
ಈ ಥರ ಟಾಪ್ ತಗೊಂಡ್ರೆ ನಮಗೂ ಎಲ್ಲಿ ತನಕನೂ ಹೋಗಿ ಬರ್ಬೋದು, ಪೇಟೆಗೆ ಆಗಲಿ ಯಾವ ಕಡೆನೂ ಹೋಗಿ ಬರ್ಬೋದು.
blue ಚೆನ್ನಾಗಿದೆ.
ನಾನು ಟಾಪ್ ತಗೊಂಡೆ, ಹಾಗೆಯೇ ಟೀ ಶರ್ಟ್ ತಗೊಂಡೆ, ಹಾಗೆಯೇ ಅಜ್ಜಿಗೆ ನೈಟಿ ತಗೊಂಡೆ.
ಇಲ್ಲ
ಟಾಪಿಗೂ ಒಂದು ಟಾಪ್ ಒಂದೆರಡು ತಗೊಂಡೆ.
ಇದನ್ನು ನೋಡಿ, ಟೈಟ್ ಆಯಿತು, ಕಾಣೋದಿಲ್ಲ ಗಾಡಿ.
ಸೆಲೆಕ್ಟ್ ಮಾಡಿ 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 ತಗೊಂಡೆ. ಅದನ್ನು ಸಹ ಪಕ್ಕ ಸೆಲೆಕ್ಟ್ ಮಾಡೋಕ್ಕೆ
ಈ ಕಡೆ ಇರಬೇಕು.
ಆಗಲ್ಲ, ಅದರಲ್ಲಿ ಯಾವುದು ಬೇಕು ಯಾವುದು ಬೇಕು ಅಂತ ತಗೋತಾ ಇದ್ದೆ.
ಇದು ನೋಡಿ, ಹಾಗೆ
ನೋಡ್ತಾ ಇದ್ದೆ. ನೋಡಿ, ಈ ಬ್ಲೂ ಕಲರ್ ತುಂಬ ಚೆನ್ನಾಗಿ ಇಷ್ಟ ಆಯಿತು ನನಗೆ.
ಗ್ರೇಟ್.
ಬಟ್ ನಾನು ನೈಟ್ ನೈಟಿ ಥರ ಅಜ್ಜಿಗೆ ತರಕ್ಕೆ ಹೋಗಿ ನನಗೆ ತಗೊಂಡು ಬಂದೆ.
ನಿಮಗೆ ಇದಕ್ಕೂ ಚೆನ್ನಾಗಿ ಆಗುತ್ತೆ ನೋಡಿ ಕಲರ್. ಆಯ್ತಾ ತಾಯಿ? ಇದು ಚೆನ್ನಾಗಿ
ಅಜ್ಜಿಗೂ ಆಯಿತು ನನಗೂ ಆಯಿತು ಅಂತೇಳಿ.
ಅಲ್ಲಿದೆ ನೋಡಿ ಕಲರ್.
ನಾನಲ್ಲಿ ಡ್ರೆಸ್ ಅಂಗಡಿಗೆ ಹೋದರೆ ಖಾಲಿ ಕೈಯಲ್ಲಿ ಬರಲ್ಲ, ಇನ್ನೂರು ರೂಪಾಯಿದಾದರೂ ಏನಾದರೂ ಒಂದು ವಸ್ತು ತಗೊಂಡೇ ಬರ್ತೀನಿ.
ಬ್ಲೂ ಬೇಕಾ ನಿಮಗೆ? ಇದು ನೋಡಿ ಅಕ್ಕ, ಚೆನ್ನಾಗಿದೆ.
ಅಂದರೆ ಕಡಿಮೆಯಲ್ಲಿ ಸಿಗುತ್ತಲ್ಲ, ಅದಕ್ಕೋಸ್ಕರ.
ಸಿಂಪಲ್ ಮನೆಗೆ ಹಾಕ್ಲಿಕ್ಕೆ ಒಳ್ಳೇದು.
ಇದು ಫೋಟೋದೆಲ್ಲ ಬ್ರೈಟ್ ಬರುತ್ತೆ.
ಸಡನ್ನಾಗಿ ದೇವಸ್ಥಾನಕ್ಕೆ ಹೋಗೋಕ್ಕೆ ಹೋಗಬೇಕು ಅಂದರೆ ನಾವೇ ಸ್ಟಿಚ್ ಮಾಡ್ಕೊಂಡು ಹಾಕೋಬೋದಲ್ವ, ಆ ಐಡಿಯಾದಲ್ಲಿ ತಗೊಂಡು ಬರ್ತೇನೆ ನಾನು.
ಮೆಟೀರಿಯಲ್ ಹೇಗೆ ಮೆಟೀರಿಯಲ್ ಚಂದ ಉಂಟು.
ಹಾಗೆಯೇ ಪ್ಯಾಂಟ್ ಶಾಲು ಎಲ್ಲ ಇತ್ತು, ನಾನು ಖಾಲಿ ಟಾಪ್ ತಗೊಂಡೆ. ಪ್ಯಾಂಟ್ ಶಾಲು ಅಷ್ಟೇ, ನಾನು ತುಂಬ ವೇಸ್ಟ್ ಮಾಡಲ್ಲ, ಯಾಕಂದರೆ ದುಡ್ಡು ನಮಗೆ ಎಲ್ಲಿಂದ ಬರಬೇಕು ಬರುತ್ತೆ ಅಂತೇಳಿ ಯೋಚನೆ ಮಾಡಬೇಕು ಖರ್ಚು ಮಾಡೋ ಮುಂಚೆ.
ಬ್ಲೂ ಬೇಕಾ? Blue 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 blue. ಇದರಲ್ಲಿ ಬ್ಲೂ ನೋಡಿ, ಸ್ಕೈ ಬ್ಲೂ.
ಶಾಪಿಂಗ್ ಮಾಡಿ ಬಂದೆ.
ಶಾಪಿಂಗ್ ಆಗಿ ಮನೆಗೆ ಬಂದ್ವಿ.
ಸ್ವಲ್ಪ ಚಿಕನ್ ತಗೊಂಡು ಬಂದೆ. ಹಾಗೆಯೇ ಚಿಕನ್ ಸಾರಿತ್ತು, ಕಬಾಬ್ ಮಾಡುವ ಅಂತೇಳಿ. ಇವಾಗ ನಾನು ಬಂದು ಕಬಾಬ್ಗೆ ಮಿಕ್ಸ್ ಮಾಡಿಕೊಂಡೆ. ಬೇರೆ ಸಾರೆಲ್ಲ ಇತ್ತು, ಅದಕ್ಕೋಸ್ಕರ ಖಾಲಿ ಕಬಾಬ್ ಮಾಡೋ ಸಂಜೆಗೆ ಅಂತೇಳಿ. ಚಿಕನ್ ಸಾರೆಲ್ಲ ಇದೆ ಅಲ್ವಾ, ಇನ್ನು ಅದನ್ನೇ ವಾಪಸ್ ಏನೇನು ಮಾಡೋದು ಬೇಡ ಅಂತೇಳಿ ಕಬಾಬ್ ಮಾಡಿಕೊಂಡೆ. ಅದಕ್ಕೆ ಯಾವುದೆಲ್ಲ ಏನೆಲ್ಲ ಹಾಕಿದೆ ಅಂತೇಳಿ ನೋಡಿಕೊಳ್ಳಿ. ಕಬಾಬ್ ಪೌಡ್ರ್ ಹಾಕಿದೆ, ಹಾಗೆಯೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದೆ, ಮೊಟ್ಟೆನೂ ಹಾಕಿದೆ, ಸ್ವಲ್ಪ ಕರಿ ನಮ್ಮದು ಒಗ್ಗರಣೆ ಸೊಪ್ಪಿದೆ ಅಲ್ವಾ, ಅದು ಹಾಕ್ಕೊಂಡೆ ನಾನು. ಅದಕ್ಕೇ ತುಂಬ ಸೊಪ್ಪು ಹಾಕಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟೆ. ಅದನ್ನು ಸ್ವಲ್ಪ ಎರಡು ಗಂಟೆ ನಂತರ ಕಬಾಬ್ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ, ತುಂಬ ಟೇಸ್ಟ್ನೂ ಆಗುತ್ತೆ. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕಾಯಿ ಮೆಣಸು ಒಟ್ಟಿಗೆ ಪೇಸ್ಟ್ ಮಾಡ್ಕೋತೇನೆ, ತುಂಬ ಚೆನ್ನಾಗಿ ಬರುತ್ತೆ ಅದು, ಪರಿಮಳನೂ ಕೂಡ ತುಂಬ ಚೆನ್ನಾಗಿ. ಇವಾಗ ಎಲ್ಲ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಚಿಕನು ಹಾಕ್ಕೊಂಡು
ಇಟ್ಟುಬಿಟ್ಟೆ. ಯಾರಿಗೆಲ್ಲ ವೀಡಿಯೋ ಇಷ್ಟ ಆಯಿತು ಅವರು ಲೈಕ್ ಕೊಡಿ, ಹಾಗೆಯೇ ಕಮೆಂಟ್ ಹಾಕಿ. Thank you all, bye bye. Next ವೀಡಿಯೋದಲ್ಲಿ ಬರುವ ಹೊಸ ಹೊಸ ವೀಡಿಯೋದೊಂದಿಗೆ ನಾನು ಬರ್ತಾ ಇದ್ದೀನಿ. Thank you, bye bye.